ಪ್ರಿಯ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ನಮಸ್ತೆ. ಈ ದಿನ 7ನೇ ತರಗತಿ ವಿಜ್ಞಾನ ವಿಷಯದಲ್ಲಿ ಬರುವ ಪಾಠ 5, ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳು, ಈ ಪಾಠದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ 1, ಈ ಕೆಳಗಿನ ಪ್ರಕ್ರಿಯೆಗಳು ಒಳಗೊಂಡಿರುವ ಬದಲಾವಣೆಗಳನ್ನು ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳಾಗಿ ವರ್ಗೀಕರಿಸಿ. ಎ. ದ್ಯುತಿಸಂಶ್ಲೇಷಣೆ, ಬಿ. ನೀರಿನಲ್ಲಿ ಸಕ್ಕರೆಯನ್ನು ವಿಲೀನಗೊಳಿಸುವುದು, ಸಿ. ಕಲ್ಲಿದ್ದಲಿನ ಉರಿಯುವಿಕೆ, ಡಿ. ಮೇಣದ ದ್ರವೀಕರಣ, ಇ. ಅಲ್ಯೂಮಿನಿಯಂ ಅನ್ನು ಬಡಿದ. ಈ ಅಲ್ಯೂಮಿನಿಯಂ ಅನ್ನು ಬಡಿದು ತೆಳುವಾದ ಹಾಳೆಯಾಗಿ ಮಾಡುವುದು, ಎಫ್. ಆಹಾರದ ಜೀರ್ಣವಾಗುವಿಕೆ. ಈಗ ಒಂದೊಂದಾಗಿ ಯಾವ್ಯಾವ ಬದಲಾವಣೆ ಅಂತ ನೋಡ್ತಾ ಹೋಗೋಣ. ದ್ಯುತಿ ಸಂಶ್ಲೇಷಣೆ ಇದೆಯಲ್ವಾ, ಇದು ರಾಸಾಯನಿಕ ಬದಲಾವಣೆಗೆ ಉದಾಹರಣೆಯಾಗಿದೆ. ಆನಂತರ ನೀರಿನಲ್ಲಿ ಸಕ್ಕರೆಯನ್ನು ವಿಲೀನಗೊಳಿಸುವುದು ಭೌತ ಬದಲಾವಣೆಯಾಗಿದೆ. ಮತ್ತೊಂದು ಅಲ್ಯೂಮಿನಿಯಂ ಅನ್ನು ಬಡಿದು ತೆಳುವಾದ ಹಾಳೆಯಾಗಿ ಮಾಡುವುದು ಕೂಡ ಭೌತ ಬದಲಾವಣೆಯಾಗಿದೆ. ಮೇಣದ ದ್ರವೀಕರಣ ಭೌತ ಬದಲಾವಣೆಯಾಗಿದೆ. ಈ ಮೇಣವನ್ನು ನಾವು ಎರಡೂ ರಾಸಾಯನಿಕ ಮತ್ತು ಭೌತ ಬದಲಾವಣೆಗೆ ಉದಾಹರಣೆ ಕೊಡ್ಬೋದು. ಹೇಗಪ್ಪ ಅಂತಂದರೆ, ಮೇಣ ಕರಗ್ತಾ ಇರೋದು, that is melt ಆಗ್ತಾ ಇರೋದನ್ನ ನಾವು ಭೌತ ಬದಲಾವಣೆ ಅನ್ಬೋದು. ಮತ್ತು ಅಂದರೆ ಅದು ಮೇಣ ಉರಿತಾ ಇರುತ್ತಲ್ವ, ಅದನ್ನು ರಾಸಾಯನಿಕ ಬದಲಾವಣೆ ಅಂತಂದು ನಾವು ಎರಡಕ್ಕೂ ಉದಾಹರಣೆಯನ್ನು ಕೊಡ್ಬೋದು. ಮತ್ತೊಂದು ಇದೆಯಲ್ವ, ಕಲ್ಲಿದ್ದಲಿನ ಉರಿಯುವಿಕೆ, ಇದು ರಾಸಾಯನಿಕ ಬದಲಾವಣೆಯಾಗಿರುತ್ತೆ. ಮತ್ತೊಂದು ಆಹಾರದ ಜೀರ್ಣವಾಗುವಿಕೆ ಕೂಡ ರಾಸಾಯನಿಕ ಬದಲಾವಣೆಯಾಗಿರುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನ ಹೇಳಿಕೆಗಳು ಸರಿಯೋ ಅಥವಾ ತಪ್ಪೋ ತಿಳಿಸಿ. ಒಂದು ವೇಳೆ ತಪ್ಪಾಗಿದ್ದಲ್ಲಿ ಸರಿಯಾದ ಹೇಳಿಕೆಯನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆಯಿರಿ ಅಂತ ಇದೆ. ಅದರಲ್ಲಿ ಎ, ಮರದ ದಿಮ್ಮಿಯನ್ನು ತುಂಡುಗಳಾಗಿ ಕತ್ತರಿಸುವುದು ಒಂದು ರಾಸಾಯನಿಕ ಬದಲಾವಣೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಈ ಹೇಳಿಕೆ ತಪ್ಪಾಗಿದೆ. ನಮ್ಮ ನೋಟ್ ಪುಸ್ತಕದಲ್ಲಿ ಸರಿಯಾದ ಹೇಳಿಕೆಯನ್ನು ನಾವು ಬರಿಬೇಕಾಗುತ್ತೆ. ಹೇಗೆ ಬರಿಬೋದು ಅಂತಂದರೆ, ಮರದ ದಿಮ್ಮಿಯನ್ನು ತುಂಡುಗಳಾಗಿ ಕತ್ತರಿಸುವುದು ಒಂದು ಭೌತ ಬದಲಾವಣೆ ಅಂತ ಬರೆಯಿರಿ. ಎರಡನೇ ಹೇಳಿಕೆ, ಎಲೆಗಳಿಂದ ಗೊಬ್ಬರವನ್ನು ತಯಾರಿಸುವುದು ಒಂದು ಭೌತ ಬದಲಾವಣೆ, ಅದು ಹೇಳಿಕೆ ತಪ್ಪಾಗಿದೆ. ತಪ್ಪಾಗಿರ್ತಕ್ಕಂಥ ಹೇಳಿಕೆಯನ್ನು ಮತ್ತೆ ನಾವು ಸರಿ ಮಾಡಿ ಬರಿಬೇಕಾಗುತ್ತೆ. ಎಲೆಗಳಿಂದ ಗೊಬ್ಬರ ತಯಾರಿಸುವುದು ಒಂದು ರಾಸಾಯನಿಕ ಬದಲಾವಣೆ. ಮುಂದಿನ ಒಂದು ಪ್ರಶ್ನೆ ಹೇಳಿಕೆ, ಸತುವನ್ನು ಲೇಪಿಸಿದ ಕಬ್ಬಿಣದ ಪೈಪ್ಗಳು ಸುಲಭವಾಗಿ ತುಕ್ಕು ಹಿಡಿಯುವುದಿಲ್ಲ ಅಂತ ಇದೆ. ಈ ಹೇಳಿಕೆ ಸರಿಯಾಗಿರುತ್ತೆ. ನಾವು ಕಬ್ಬಿಣ ತುಕ್ಕು ಹಿಡಿಯಬಾರದು ಅಂತ ಹೇಳ್ಬಿಟ್ಟು ಬಣ್ಣ ಬಳಿಬೋದು, ಅಥವಾ ಸತುವನ್ನು ಲೇಪಿಸಿದ ಕಬ್ಬಿಣದ ಪೈಪ್ಗಳು ಸುಲಭವಾಗಿ ಅವು ತುಕ್ಕು ಹಿಡಿಯೋದಿಲ್ಲ, ಬಣ್ಣ ಬಳಿಯೋದಿರ್ಬೋದು ಅಥವಾ ಗ್ರೀಸ್ ಹಚ್ಚೋದಿರ್ಬೋದು. ಈ ಎರಡು ವಿಧಾನಗಳನ್ನು ನಾವು ಏನಾದರೂ ಕಬ್ಬಿಣದ ಮೇಲೆ ಈಗ ಬಣ್ಣವನ್ನು ಲೇಪಿಸೋದಾಗಲಿ ಅಥವಾ ಗ್ರೀಸನ್ನು ಹಚ್ಚೋದ್ರ ಮೂಲಕ ಬೇಗ ಆ ಕಬ್ಬಿಣ ತುಕ್ಕು ಹಿಡಿಯುವುದನ್ನು ನಾವು ತಡೆಗಟ್ಟಬಹುದು. ಈ ಹೇಳಿಕೆ ಸರಿಯಾಗಿದೆ. ಮತ್ತೊಂದು ಮುಂದಿನದ್ದು ಹೇಳಿಕೆ, ಕಬ್ಬಿಣ ಮತ್ತು ತುಕ್ಕು ಒಂದೇ ರೀತಿಯ ಪದಾರ್ಥಗಳು ಅಂತ ಹೇಳಿದ್ದಾರೆ. ಈ ಹೇಳಿಕೆ ತಪ್ಪಾಗಿರುತ್ತೆ. ತುಕ್ಕು ಕಬ್ಬಿಣವಲ್ಲ, ತುಕ್ಕು ತಾನು ಆವರಿಸುವ ಕಬ್ಬಿಣಕ್ಕಿಂತ ವಿಭಿನ್ನವಾದದ್ದು ಅಥವಾ ಭಿನ್ನವಾದದ್ದು ಅಂತ ನಾವು ಬರಿಬೇಕಾಗುತ್ತೆ. ಮತ್ತೊಂದು ಹೇಳಿಕೆ, ಹಬೆಯ ಸಾಂದ್ರೀಕರಣ ಒಂದು ರಾಸಾಯನಿಕ ಬದಲಾವಣೆಯಲ್ಲ ಅಂತ ಹೇಳಿದ್ದಾರೆ. ಅದು ಸರಿಯಾಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನ ಹೇಳಿಕೆಗಳಲ್ಲಿ ಬಿಟ್ಟ ಸ್ಥಳಗಳನ್ನು ತುಂಬಿ ಅಂತ ಇದೆ. ಕಾರ್ಬನ್ ಡೈಆಕ್ಸೈಡ್ ಅನ್ನು ಸುಣ್ಣದ ತಿಳಿಯ ಮೂಲಕ ಹಾಯಿಸಿದಾಗ ಅದು ಡ್ಯಾಶ್ ಉತ್ಪತ್ತಿಯ ಕಾರಣದಿಂದ ಹಾಲಿನಂತೆ ಬೆಳ್ಳಗಾಗುತ್ತದೆ ಅಂತ ಇದೆ. ಆ ಒಂದು ಖಾಲಿ ಜಾಗದಲ್ಲಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಂತ ಬರಿಬೇಕು. ಮತ್ತೊಂದು ಪ್ರಶ್ನೆ, ಅಡುಗೆ ಸೋಡಾದ ರಾಸಾಯನಿಕ ಹೆಸರು ಡ್ಯಾಶ್ ಅಂತ ಇದೆ. Sodium bicarbonate. ನೋಡಿ, ನಿಮಗೆಲ್ಲ ಗೊತ್ತಿರ್ಬೋದು, ಅಡುಗೆ ಸೋಡಾ ಮತ್ತು ವಾಷಿಂಗ್ ಸೋಡಾ ಈ ಎರಡು ರಾಸಾಯನಿಕ ಹೆಸರುಗಳನ್ನು ಕೇಳಿದಾಗ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಸೊ ಹಾಗಾಗಿ ಸುಲಭವಾಗಿ ನೆನ್ಪಿಟ್ಕೊಳ್ಬೇಕಪ್ಪ ಅಂತಂದರೆ ನಾವು ಒಂದು ಐಡಿಯಾವನ್ನು ಮಾಡ್ಕೋಬೇಕು. ಫಸ್ಟ್ ನಾವು ಈಗ ಅಡುಗೆ ಮಾಡಬೇಕು ಅಂತಂದರೆ ನಾವು ಕೈಯನ್ನು ತೊಳ್ಕೊಳ್ತೀವಿ, ಹೌದಲ್ವಾ? ಕೈ ತೊಳ್ಕೊಳ್ಳೋದು, ಈಗ ಉದಾಹರಣೆ ವಾಷಿಂಗ್ ಸೋಡಾ, ಕೈ ತೊಳಿ, ವಾಷಿಂಗ್ ಸೋಡಾ ಕೈ ತೊಳಿ. ಸೊ ವಾಷಿಂಗ್ ಸೋಡಾನ ಸೋಡಿಯಂ ಕಾರ್ಬೊನೇಟ್ ಅಂತ ಹೇಳ್ತೀವಿ. ಕೈ ತೊಳೆದಾದ್ಮೇಲೆ ನಾವೇನು ಮಾಡ್ತೀವಿ? ಅಡುಗೆ ಮಾಡ್ತೀವಿ. That is ಅಡುಗೆ ಸೋಡಾ. ಈ ಅಡುಗೆ ಸೋಡಾನ ಜಸ್ಟ್ ಈಗ ಸೋಡಿಯಂ ಕಾರ್ಬೊನೇಟ್ ಅಂತ ಹೇಗೆ ವಾಷಿಂಗ್ ಸೋಡಾ ಹೇಳಿದ್ರು, ಅದೇ ಥರ ಸೋಡಿಯಂ ಬೈಕಾರ್ಬೊನೇಟ್ ಅಂದರೆ ಅದು ಅಡುಗೆ ಸೋಡಾ. ಸೊ ಫಸ್ಟ್ ಕೈ ತೊಳಿಬೇಕು ಸೋಡಿಯಂ ಕಾರ್ಬೊನೇಟು, ನಂತರ ಅಡುಗೆ ಮಾಡಬೇಕು ಸೋಡಿಯಂ ಬೈಕಾರ್ಬೊನೇಟು. ಕೈ ತೊಳೆಯೋದು ವಾಷಿಂಗ್ ಸೋಡಾ, ಕೈ ತೊಳೆದ ಆದಮೇಲೆ ಅಡುಗೆ ಮಾಡೋದು ಅಡುಗೆ ಸೋಡಾ, ಸೋಡಿಯಂ ಬೈಕಾರ್ಬೊನೇಟ್ ಅಂತ ಸುಲಭವಾಗಿ ನೆನ್ಪಿಟ್ಕೋಬೋದು. ಈ ರೀತಿಯ ಒಂದು ಕೋಡ್ ವರ್ಡ್ಗಳನ್ನು ನಾವು ನೆನ್ಪಿಟ್ಕೊಂಡಾಗ ಸುಲಭವಾಗಿ ನಾವು ಪ್ರಶ್ನೆಗೆ ಉತ್ತರಗಳನ್ನು ಬರಿಬೋದು. ಮುಂದಿನ ಪ್ರಶ್ನೆಗೆ ಹೋಗೋಣ.
ಕಬ್ಬಿಣ ತುಕ್ಕು ಹಿಡಿಯುವುದನ್ನು ತಡೆಗಟ್ಟುವ ಎರಡು ವಿಧಾನಗಳು. ಈಗ ತಾನೇ ಹೇಳಿದ್ದೀವಿ, ಆ ಕಬ್ಬಿಣ ಬೇಗ ತುಕ್ಕು ಹಿಡಿಬಾರ್ದಪ್ಪ ಅಂತಂದರೆ ಏನು ಮಾಡಬೇಕು ಅಂತ. ಆ ಖಾಲಿ ಜಾಗದಲ್ಲಿ ಬಣ್ಣ ಬಳಿಯುವುದು ಮತ್ತು ಗ್ರೀಸ್ ಲೇಪಿಸುವುದು ಅಥವಾ ಗ್ರೀಸ್ ಪದಾರ್ಥವನ್ನು ನಾವು ಆ ಒಂದು ಕಬ್ಬಿಣ ಜಾಗಕ್ಕೆ ಬಳದ್ರೆ ತುಕ್ಕು ಬೇಗ ಹಿಡಿಯೋದಿಲ್ಲ. ನೆಕ್ಸ್ಟ್, ಮುಂದಿನ ಪ್ರಶ್ನೆ, ಒಂದು ಪದಾರ್ಥದ ಡ್ಯಾಶ್ ಗುಣಗಳು ಮಾತ್ರ ಬದಲಾವಣೆ ಆಗುವುದನ್ನು ಭೌತ ಬದಲಾವಣೆ ಅಂತ ಹೇಳ್ತೀವಿ. ಆ ಖಾಲಿ ಜಾಗದಲ್ಲಿ ಭೌತ ಗುಣಗಳು ಅಂತ ಬರೀಬೇಕು. ಮುಂದಿನ ಪ್ರಶ್ನೆ, ಹೊಸ ಪದಾರ್ಥಗಳು ಉತ್ಪತ್ತಿಯಾಗುವುದನ್ನು ಡ್ಯಾಶ್ ಬದಲಾವಣೆ ಎನ್ನುವರು. ರಾಸಾಯನಿಕ ಬದಲಾವಣೆ ಎನ್ನುವರು. ಮುಂದಿನ ಪ್ರಶ್ನೆ, ಅಡುಗೆ ಸೋಡಾವನ್ನು ನಿಂಬೆ ರಸದೊಂದಿಗೆ ಬೆರೆಸಿದಾಗ ಅನಿಲ ಬಿಡುಗಡೆಯಾಗುವುದರೊಂದಿಗೆ ಗುಳ್ಳೆಗಳು ಉಂಟಾಗುತ್ತವೆ. ಇದು ಯಾವ ವಿಧಾನದ ಅಥವಾ ಯಾವ ವಿಧದ ಬದಲಾವಣೆ, ವಿವರಿಸಿ ಅಂತ ಇದೆ. ಉತ್ತರ, ಇದು ರಾಸಾಯನಿಕ ಬದಲಾವಣೆ. ನಿಂಬೆ ರಸದೊಂದಿಗೆ ಅಡುಗೆ ಸೋಡಾವನ್ನು ಬೆರೆಸಿದಾಗ ಬುರುಬುರು ಶಬ್ದದೊಂದಿಗೆ ಅನಿಲದ ಗುಳ್ಳೆಗಳು ಹೊರಬರುವುದನ್ನು ನೋಡುತ್ತೇವೆ. ಮುಂದಿನ ಪ್ರಶ್ನೆ, ಮೇಣದ ಬತ್ತಿಯು ಉರಿಯುವಾಗ ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳೆರಡೂ ನಡೆಯುತ್ತವೆ. ಈ ಬದಲಾವಣೆಗಳನ್ನು ಗುರುತಿಸಿ ಭೌತ ಮತ್ತು ರಾಸಾಯನಿಕ ಕ್ರಿಯೆಗಳೆರಡೂ ನಡೆಯುವ ಪರಿಚಿತವಾದ ಇನ್ನೊಂದು ಕ್ರಿಯೆಯನ್ನು ಉದಾಹರಣೆಯಾಗಿ ನೀಡಿ ಅಂತ ಹೇಳಿದ್ದಾರೆ. ಉತ್ತರ, ಮರದ ದಿಮ್ಮಿಯನ್ನು ಸುಡುವುದು ಭೌತ ಮತ್ತು ರಾಸಾಯನಿಕ ಬದಲಾವಣೆಗೆ ಮತ್ತೊಂದು ಉದಾಹರಣೆಯನ್ನು ನಾವು ಕೊಡಬಹುದು.
ಮುಂದಿನ ಪ್ರಶ್ನೆ, ಹಾಲು ಮೊಸರಾಗುವುದು ಒಂದು ರಾಸಾಯನಿಕ ಬದಲಾವಣೆ ಎಂದು ಹೇಗೆ ತೋರಿಸುವಿರಿ? ಉತ್ತರ, ಹಾಲಿಗೆ ಮಜ್ಜಿಗೆ, ಮೊಸರು, ನಿಂಬೆ ಮುಂತಾದ ಆಮ್ಲೀಯ ವಸ್ತುಗಳನ್ನು ಮಿಶ್ರ ಮಾಡಿದಾಗ ಬುರುಗುವಿಕೆ ಕ್ರಿಯೆಯಲ್ಲಿ ಲ್ಯಾಕ್ಟೋಬ್ಯಾಸಿಲಸ್ ಎಂಬ ಬ್ಯಾಕ್ಟೀರಿಯಾಗಳು ಹಾಲಿನಲ್ಲಿರುವ ಲ್ಯಾಕ್ಟೋಸನ್ನು ಲ್ಯಾಕ್ಟಿಕ್ ಆಮ್ಲವಾಗಿ ಪರಿವರ್ತಿಸುತ್ತದೆ. ಹಾಲು ಹೆಪ್ಪಾಗುತ್ತದೆ. ಇದೇ ಮೊಸರು. ಇದು ಏಕಮುಖ ಕ್ರಿಯೆ. ಹಾಗಾಗಿ ಮೊಸರಿನಿಂದ ಮತ್ತೆ ಹಾಲನ್ನು ಪಡೆಯಲಾಗುವುದಿಲ್ಲ. ಇದು ರಾಸಾಯನಿಕಗಳಿಂದ ಆಗುವ ಶಾಶ್ವತ ಪರಿವರ್ತನೆಯಾದ್ದರಿಂದ ರಾಸಾಯನಿಕ ಬದಲಾವಣೆ ಎನ್ನುವರು. ನೀವು ನೋಡಿದ್ರಲ್ವ, ರಾಸಾಯನಿಕ ಬದಲಾವಣೆ ಅಂದರೆ ಒಂದು ಹೊಸ ವಸ್ತು ಉತ್ಪತ್ತಿಯಾಗುವುದು. ಏಳನೇ ಪ್ರಶ್ನೆ, ಮರವನ್ನು ಸುಡುವುದು ಮತ್ತು ಮರವನ್ನು ಚಿಕ್ಕ ಚೂರುಗಳಾಗಿ ಕತ್ತರಿಸುವುದು ಇವೆರಡೂ ಬೇರೆ ಬೇರೆ ವಿಧದ ಬದಲಾವಣೆಗಳೆಂದು ಏಕೆ ಪರಿಗಣಿಸಲಾಗುತ್ತದೆ? ವಿವರಿಸಿ. ಉತ್ತರ, ಆಕಾರ, ಗಾತ್ರ, ಬಣ್ಣ ಮತ್ತು ಪದಾರ್ಥದ ಸ್ಥಿತಿ ಮುಂತಾದವು ವಸ್ತುವಿನ ಭೌತಗುಣಗಳು. ಒಂದು ವಸ್ತುವು ಈ ಮೇಲಿನ ಭೌತಗುಣಗಳಲ್ಲಿ ಬದಲಾವಣೆಯಾದರೆ ಅದು ಭೌತ ಬದಲಾವಣೆ. ಇಲ್ಲಿ ಪ್ರಶ್ನೆ ಕೊಟ್ಟಿದ್ದಾರಲ್ವಾ? ಕೊಟ್ಟಿರುವ ಪ್ರಶ್ನೆಯಲ್ಲಿ ಮರವನ್ನು ಚಿಕ್ಕ ಚಿಕ್ಕ ತುಂಡುಗಳಾಗಿ ಕತ್ತರಿಸುವುದು ಭೌತ ಬದಲಾವಣೆಯಾದರೆ ಮರವನ್ನು ಸುಡುವುದು ಭೌತ ಬದಲಾವಣೆಯ ಜೊತೆಗೆ ರಾಸಾಯನಿಕ ಬದಲಾವಣೆ ಕಾಣುವುದು. ಇಲ್ಲಿ ಮರವನ್ನು ಸುಡುವುದರಿಂದ ಬೂದಿ, ಇಂಗಾಲದ ಡೈಆಕ್ಸೈಡ್ ಎಂಬ ಹೊಸ ವಸ್ತುಗಳು ಉತ್ಪತ್ತಿಯಾಗುತ್ತವೆ. ನೋಡಿ, ಈ ಪ್ರಶ್ನೆಯಲ್ಲಿ ಮರವನ್ನು ಕತ್ತರಿಸುವುದು ಭೌತ ಬದಲಾವಣೆ, ಸುಡುವುದು ರಾಸಾಯನಿಕ ಬದಲಾವಣೆಯಾಗಿದೆ. ಎಂಟನೇ ಪ್ರಶ್ನೆ, ಕಾಪರ್ ಸಲ್ಫೇಟ್ನ ಹರಳುಗಳನ್ನು ಹೇಗೆ ತಯಾರಿಸಲಾಗುತ್ತದೆ? ವಿವರಿಸಿ. ಒಂದು ಬೀಕರ್ನಲ್ಲಿ ಒಂದು ಲೋಟದಷ್ಟು ನೀರನ್ನು ತೆಗೆದುಕೊಂಡು ಇದಕ್ಕೆ ಸಾರರಿಕ್ತ ಸಲ್ಫೂರಿಕ್ ಆಮ್ಲದ ಕೆಲವು ಹನಿಗಳನ್ನು ಸೇರಿಸಿ ಕಾಯಿಸಿ. ಈ ನೀರು ಕುದಿಯಲು ಪ್ರಾರಂಭವಾದಾಗ ಕಾಪರ್ ಸಲ್ಫೇಟ್ನ ಪುಡಿಯನ್ನು ನಿಧಾನವಾಗಿ ಸೇರಿಸಿ. ಕಲಕುತ್ತಾ ಇನ್ನಷ್ಟು ಪುಡಿಯನ್ನು ವಿಲೀನಗೊಳಿಸಲು ಸಾಧ್ಯವಾಗುವವರೆಗೂ ಕಾಪರ್ ಸಲ್ಫೇಟ್ ಸೇರಿಸುವುದನ್ನು ಮುಂದುವರಿಸಿದಾಗ ದ್ರಾವಣವನ್ನು ಸೋಸಿ ತಣ್ಣಗಾಗಲು ಬಿಡಿ. ಸ್ವಲ್ಪ ಹೊತ್ತಿನ ನಂತರ ಕಾಪರ್ ಸಲ್ಫೇಟ್ ಹರಳುಗಳು ಕಾಣಿಸುತ್ತದೆ. 9. ಕಬ್ಬಿಣದ ಗೇಟ್ಗೆ ಬಣ್ಣ ಬಳಿಯುವುದರಿಂದ ತುಕ್ಕು ಹಿಡಿಯುವುದನ್ನು ಹೇಗೆ ತಡೆಗಟ್ಟಬಹುದು? ವಿವರಿಸಿ. ಉತ್ತರ: ಕಬ್ಬಿಣದ ಆಕ್ಸಿಜನ್ ಅಥವಾ ನೀರು ಅಥವಾ ಇವೆರಡರ ಸಂಪರ್ಕಕ್ಕೆ ಬರುವುದನ್ನು ತಡೆಗಟ್ಟುವ ಒಂದು ಸರಳ ವಿಧಾನವೆಂದರೆ ಬಣ್ಣ ಲೇಪಿಸುವುದು. ಬಣ್ಣ ಬಳಿಯುವುದರಿಂದ ಕಬ್ಬಿಣವು ತುಕ್ಕು ಹಿಡಿಯದ ಹಾಗೆ ನೋಡಿಕೊಳ್ಳಬಹುದು. 10. ಮರುಭೂಮಿಗಿಂತ ಕರಾವಳಿ ಪ್ರದೇಶದಲ್ಲಿ ಕಬ್ಬಿಣಕ್ಕೆ ತುಕ್ಕು ಹಿಡಿಯುವ ವೇಗ ಹೆಚ್ಚು ಏಕೆ? ವಿವರಿಸಿ. ಉತ್ತರ: ಮರುಭೂಮಿಗಿಂತ ಕರಾವಳಿ ಪ್ರದೇಶದಲ್ಲಿ ಆರ್ದ್ರತೆ ಮತ್ತು ತೇವಾಂಶ ಹೆಚ್ಚು. ಈ ಕಾರಣದಿಂದ ಬೇಗ ತುಕ್ಕು ಹಿಡಿಯಲು ಪ್ರಾರಂಭವಾಗುತ್ತದೆ. ನೋಡಿದ್ರಲ್ವಾ, ಕರಾವಳಿ ಪ್ರದೇಶದಲ್ಲಿ ಮರುಭೂಮಿಗಿಂತ ಹ್ಯುಮಿಡಿಟಿ ಮತ್ತು ತೇವಾಂಶ ಹೆಚ್ಚಾಗಿರುತ್ತೆ. ಆದ್ದರಿಂದ ತುಕ್ಕು ಬೇಗ ಹಿಡಿಯೋಕ್ಕೆ ಪ್ರಾರಂಭ ಆಗುತ್ತೆ. 11. ನಾವು ಅಡುಗೆ ಮನೆಯಲ್ಲಿ ಬಳಸುವ ಅನಿಲವನ್ನು ದ್ರವೀಕೃತ ಪೆಟ್ರೋಲಿಯಂ ಅನಿಲ LPG liquefied petroleum gas ಎನ್ನುವರು. ಸಿಲಿಂಡರ್ನ ಒಳಗೆ ಅದು ದ್ರವ ರೂಪದಲ್ಲಿರುತ್ತದೆ. ಸಿಲಿಂಡರ್ನ ಹೊರಗೆ ಬರುವಾಗ ಅನಿಲವಾಗುತ್ತದೆ. ಬದಲಾವಣೆ ಎ. ನೋಡಿ, ಈಗ ಇಷ್ಟು ಓದಿದ್ನಲ್ವ, ಇದು ಬದಲಾವಣೆ ಎ. ನಂತರ ಅದು ಉರಿಯುತ್ತದೆ, ಅದು ಉರಿಯುತ್ತದೆ ಅನ್ನೋದು ಬದಲಾವಣೆ ಬಿ. ಈ ಬದಲಾವಣೆಗಳಿಗೆ ಸಂಬಂಧಿಸಿದ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದುದನ್ನು ಆರಿಸಿ. ನೋಡಿ, ಬದಲಾವಣೆ ಎ ಮತ್ತು ಬದಲಾವಣೆ ಬಿ ಇದ್ದಾವೆ. ಇಲ್ಲಿ ಪ್ರಕ್ರಿಯೆ ಬಿ ಅಂದರೆ ಬದಲಾವಣೆ ಬಿಯು ಒಂದು ರಾಸಾಯನಿಕ ಬದಲಾವಣೆಯಾಗಿದೆ. ಅದು ಉರಿಯುತ್ತಲ್ವಾ, ಅದು ರಾಸಾಯನಿಕ ಬದಲಾವಣೆಗೆ ಉದಾಹರಣೆ.
12, ಅವಾಯುವಿಕ ಬ್ಯಾಕ್ಟೀರಿಯಾವು ಪ್ರಾಣಿ ತ್ಯಾಜ್ಯವನ್ನು ಜೀರ್ಣಿಸಿಕೊಂಡು ಜೈವಿಕ ಅನಿಲವನ್ನು ಉತ್ಪಾದಿಸುತ್ತದೆ. ಬದಲಾವಣೆ ಎ. ಈ ಜೈವಿಕ ಅನಿಲವು ನಂತರ ಇಂಧನವಾಗಿ ಉರಿಯುತ್ತದೆ. ಬದಲಾವಣೆ ಬಿ. ನೋಡಿ, ಅವಾಯುವಿಕ ಬ್ಯಾಕ್ಟೀರಿಯಾ ಪ್ರಾಣಿ ತ್ಯಾಜ್ಯವನ್ನು ಜೀರ್ಣಿಸಿಕೊಂಡು ಜೈವಿಕ ಅನಿಲವನ್ನು ಉತ್ಪಾದಿಸುವುದು ಬದಲಾವಣೆ ಎ ಆಗಿದೆ. ಆ ಜೈವಿಕ ಅನಿಲ ನಂತರ ಇಂಧನವಾಗಿ ಉರಿಯುತ್ತಲ್ವ, ಅದು ಬದಲಾವಣೆ ಬಿ ಆಗಿದೆ. ಈ ಬದಲಾವಣೆಗಳಿಗೆ ಸಂಬಂಧಿಸಿದ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದ್ದನ್ನು ಆರಿಸಿ. ನೋಡಿ, ಈ ಬದಲಾವಣೆ ಎ ಮತ್ತು ಬದಲಾವಣೆ ಬಿ ಎರಡೂ ಸಹ ರಾಸಾಯನಿಕ ಬದಲಾವಣೆಗಳಾಗಿವೆ. ಆದ್ದರಿಂದ ಆಪ್ಷನ್ 3, ಎ ಮತ್ತು ಬಿ ಪ್ರಕ್ರಿಯೆಗಳೆರಡೂ ರಾಸಾಯನಿಕ ಬದಲಾವಣೆಗಳು. Thank you.